ವೀಕ್ಷಕರೇ ನಮಸ್ಕಾರ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಗೋಕಾಕ್ ತಾಲೂಕನ್ನು ಕರ್ನಾಟಕ ರಾಜ್ಯದಲ್ಲೇ ಒಂದು ಮಾದರಿ ತಾಲೂಕನ್ನು ಮಾಡುತ್ತೇನೆ ಅಂದವ್ರು ಯಾರು ಗೊತ್ತಾ? ಕರ್ನಾಟಕ ರಾಜ್ಯದ ಜಲಸಂಪನ್ಮೂಲ ಮಂತ್ರಿ, ಹಠವಾದಿ ಮಂತ್ರಿನೇ ಅಂತ ನಾವು ಹೇಳ್ತಾ ಬಂದಿದ್ದೀವಿ. ಅವರು ಇಂದು ಗೋಕಾಕದಲ್ಲಿ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ, ಗುದ್ದಲಿ ಪೂಜೆಯೊಂದಿಗೆ ಅನೇಕ ಸರ್ಕಾರಿ ಕಾರ್ಯಕ್ರಮಗಳನ್ನ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡ್ತಾ ಹೇಳಿದರು, ನಾನು ಗೋಕಾಕ್ ತಾಲೂಕನ್ನು ಅನೇಕ ಅಭಿವೃದ್ಧಿ ಕಾಮಗಾರಿಗಳೊಂದಿಗೆ ಒಂದು ಮಾದರಿ ತಾಲೂಕನ್ನು ರಾಜ್ಯದಲ್ಲಿ ಮಾಡುತ್ತೇನೆ ಅಂತ ಗಂಟಾ ಘೋಷಣೆಯಿಂದ ಕೋ ಹೇಳಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಲೆವೆನ್ ಕೆ ವಿ ಇವತ್ತು ಭೂಗತ ಹೆಸ್ಕಾಮು, ಭೂಗತ ಕೇಬಲ್ ಕಾಮಗಿರಿ, ಅಲೆಮಾರಿ ಜನಾಂಗದ ಕಟ್ಟಡ, ಪದವಿ ಪೂರ್ವ ಕಾಲೇಜದ ಕಟ್ಟಡ, ಅನೇಕ ರೀತಿಯ ಇವತ್ತು ಎಲ್ ಪಿ ಜಿ ಗ್ಯಾಸು, ಕೇಂದ್ರ ಸರ್ಕಾರದ ಬಿ ಜೆ ಪಿಯ ಪ್ರಮುಖ ಯೋಜನೆಯಾದಂಥ ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಮತ್ತು ಸ್ಟೋವ್ಗಳನ್ನು ಹಂಚಿದ್ದು ನೀವು ಚಿತ್ರದಲ್ಲಿ ನೋಡಬಹುದು ವೀಕ್ಷಕರೇ. ಅನುದಾನ ಐದು ಪರ್ಸೆಂಟ್ ಪುರಸಭೆ ನಮ್ಮ ಕೊನ್ನೂರು ಗ್ರಾಮದ್ದು, ಅಲ್ಲಿಯೂ ಸಹಿತ ಆ ಜನರಿಗೆ ವಿತರಣೆ ಆಗುವಂಥ ಅನೇಕ ಯೋಜನೆಗಳನ್ನು ಇವತ್ತು ತ್ರಿಚಕ್ರ ವಾಹನಗಳನ್ನು ವಿತರಣೆ ಮಾಡಿದ್ದು ಸಹಿತ ತಾವು ದೃಶ್ಯದಲ್ಲಿ ನೋಡ್ಬೋದು ವೀಕ್ಷಕರೇ. ನೋಡಿ, ನಾನು ರಾಜಕೀಯದಲ್ಲಿ ನಾವು ಎಲ್ಲರೂ ಸಹೋದರರು ಬೇರೆ ಬೇರೆ, ಆದರೆ ಕುಟುಂಬ ವಿಷಯ ಬಂದಾಗ ಮಾತ್ರ ನಾವು ಎಲ್ಲ ಒಂದೇ ಅಂತ ಹೇಳಿದ್ದು ಸಹಿತ ತಾವು ಕೇಳಬಹುದು ವೀಕ್ಷಕರೇ. ಅವರ ಜೊತೆ ನೂತನ ರಾಜ್ಯಸಭಾ ಸದಸ್ಯರಾದಂಥ ಈರಣ್ಣ ಕಡಾಡಿ, ರಾಜೇಂದ್ರ ದೇಸಾಯಿ ಅವರಿದ್ದರು. ಹೆಸ್ಕಾಂ ವಿಭಾಗದ ಅನೇಕ ಅಧಿಕಾರಿಗಳು, ಎಂ ಡಿಗಳು, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಮುಖ್ಯ ಕಾರ್ಯನಿರ್ವಾಹಕ ಅಭಿಯಂತರಗಳು, ಕಾರ್ಯನಿರ್ವಾಹಕ ಅಭಿಯಂತರಗಳು, ಸಿಬ್ಬಂದಿ ವರ್ಗ, ಯೂನಿಯನ್ ಲೀಡರ್ಗಳಾದಂಥ ಅನೇಕರು ಉಪಸ್ಥಿತರಿದ್ದದ್ದನ್ನು ತಾವು ನೋಡಬಹುದು ವೀಕ್ಷಕರೇ. ಯಾಕೆಂದರೆ ಇವತ್ತು ಕರ್ನಾಟಕ ರಾಜ್ಯದ ಒಬ್ಬ ಜಲಸಂಪನ್ಮೂಲ ಮಂತ್ರಿ ಎಲ್ಲಿ ಹೋದಲ್ಲಿ ಇವತ್ತು ಅನೇಕ ಕಾಮಗಾರಿ ಕೆಲಸಗಳನ್ನ ಮಾಡಿದ್ದಾರೆ. ಯಾವುದೇ ವಿಭಾಗದಲ್ಲಿ ಹೋಗಲಿ, ಇವತ್ತು ಸರ್ಕಾರಿ ಕಟ್ಟಡಗಳ ಉದ್ಘಾಟನೆ ಆಗಲಿ, ಅನೇಕ ರೀತಿಯ ಅಭಿವೃದ್ಧಿ ಹಣ ತರೋದಾಗಲಿ, ಒಂದು ಒಳ್ಳೆ ಪೈಪೋಟಿಗಿಳಿದಿದ್ದಾರೆ. ಇದರಿಂದ ನಮ್ಮ ಗೋಕಾಕ್ ತಾಲೂಕು ಕರ್ನಾಟಕ ರಾಜ್ಯದಲ್ಲಿ ಒಂದು ಮಾದರಿ ತಾಲೂಕು ಆಗ್ಬೇಕೆನ್ನೋದು ನಮ್ಮದು ಆಸೆ ಇದೆ. ಅವರ ಜೊತೆಗೆ ನಾವು ಹೇಳಿದ್ದು ಎರಡು ಯೋಜನೆಗಳನ್ನ ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ಅವರು ಮಾಡಬೇಕು. ತಮ್ಮ ಕ್ಷೇತ್ರದಲ್ಲೇ ಒಂದು ಪುರಾತನ ಕಾಲ, ಬ್ರಿಟಿಷರ ಕಾಲದ ಒಂದು ಪ್ರವಾಸಿ ಮಂದಿರ ಇದೆ. ಆ ಪ್ರವಾಸಿ ಮಂದಿರವನ್ನು ಒಂದು ರಿಸಾರ್ಟ್ ಆಗಿ ಮಾಡಿ, ಒಂದು ಬೃಂದಾವನ ಮಿನಿ ಗಾರ್ಡನ್ ಮಾಡಿ, ವಯೋ ವೃದ್ಧರಿಗೆ ಉಪಯೋಗ ಆಗುತ್ತೆ, ಸರ್ಕಾರಕ್ಕೆ ಮತ್ತು ಜಲಸಂಪನ್ಮೂಲ ಇಲಾಖೆಗೆ ಅದಕ್ಕೆ ಕಂದಾಯ ಹಣ ಬರುತ್ತೆ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಆದಾಯ ಬರುತ್ತೆ. ಅದೊಂದು ಪ್ರವಾಸಿ ತಾಣವಾದರೆ ಇಲ್ಲಿ ಪ್ರವಾಸೋದ್ಯಮದ ಇಲಾಖೆಯಿಂದ ಅನೇಕ ಅಭಿವೃದ್ಧಿ ಯೋಜನೆಗಳನ್ನು ಸಹಿತ ತಾವು ತರಬಹುದು. ಗೊಡ್ಚಿನ ಮಲ್ಕೆ ಇದೆ, ಫಾಲ್ಸ್ ಇದೆ, ದುಬ್ದಾಳ್ ಇದೆ, ಹಿಡಕಲ್ ಡ್ಯಾಮ್ ಇದೆ. ಇವು ಎಲ್ಲವೂ ನಿಮ್ಮ ವ್ಯಾಪ್ತಿಗೆ ಬರುವಂಥ ವ್ಯವಸ್ಥೆಯ ಸಂಕೇತಗಳು. ಅದನ್ನು ಮಾಡ್ಬೇಕು ನೀವು ಅಂತ ನಾವು ನಿಮಗೂ ಮೊದಲು ಹೇಳಿದ್ದೀವಿ, ಮುಖತ್ತು ಹೇಳಿದ್ದೀವಿ, ಭೇಟಿಯಾಗಿಯೂ ಹೇಳಿದ್ದೀವಿ, ಲಿಖಿತವಾಗಿಯೂ ಹೇಳಿದ್ದೀವಿ. ಈಗ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ರಮೇಶ್ ಅವರೇ ತಕ್ಷಣ ಈ ಕಾರ್ಯ ಮಾಡ್ತೀರಾ ಅಂತ ನಂಬರ್ ಒನ್ ಚಾನಲ್ ಆಶಿಸುತ್ತದೆ ವೀಕ್ಷಕರೇ. ಕಳೆದ ಐವತ್ತು ವರ್ಷಗಳ ಸುದೀರ್ಘ ಭಾರತೀಯ ಜನತಾ ಪಕ್ಷದಲ್ಲಿ ಆರ್ ಎಸ್ ಎಸ್ ಸಿದ್ಧಾಂತದೊಂದಿಗೆ ಕಾರ್ಯನಿರ್ವಹಿಸಿದಂಥ ಪತ್ರಕರ್ತರು, ಸಮಾಜ ಸೇವಕರು ಬಸವರಾಜ್ ಹುದ್ದಾರ್ ಅವರ ಮಗನ ಮದುವೆಗೆ ಇವತ್ತು ಘಟಪ್ರಭಾದಲ್ಲಿ ಶುಭ ಸಡಗರ ಸಂಭ್ರಮದಿಂದ ನೆರವೇರಿತು. ಅದರಲ್ಲಿ ಪ್ರಮುಖವಾಗಿ ರಾಜ್ಯಸಭಾ ನೂತನವಾಗಿ ಆಯ್ಕೆಯಾದಂಥ ಈರಣ್ಣ ಕಡಾಡಿಯವರು ಸ್ವತಃ ಮದುವೆಗೆ ಬಂದು ಅವರ ಹಿರಿಯರು ಅಂತ ಹೇಳಿ ಬಸವರಾಜ್ ಹುದ್ದಾರ್ ಅವರಿಗೆ ಸತ್ಕಾರ ಮಾಡಿದ್ದು ವಿಶೇಷವಾಗಿ ತಾವು ನೋಡಬಹುದು. ಜೊತೆಗೆ ಅವರ ಜೊತೆ ರಾಜು ಕತ್ತಿ ಅವರಿದ್ದಾರೆ ಮತ್ತು ಭಾರತೀಯ ಜನತಾ ಪಕ್ಷದ ಹಿರಿಯ ಕಾರ್ಯಕರ್ತರಾದಂಥ ಸುರೇಶ್ ಪಾಟೀಲ್ ಅವರಿದ್ದಾರೆ, ವಿಜಯನಗರ್ ಅವರು, ಪಾಮಲ್ದಿನ್ನಿ ಅವರಿದ್ದಾರೆ. ಎಲ್ಲರೂ ಆ ಶುಭ ಸಮಾರಂಭದಲ್ಲಿ ಉಪಸ್ಥಿತರಿದ್ದುದನ್ನು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಮಹತ್ವವಾದ ಸುದ್ದಿ ಮತ್ತೆ ಬರುತ್ತೇನೆ. ನಮಸ್ಕಾರ.
ಭಾಳಷ್ಟು ಶಂಕುಸ್ಥಾಪನೆ ಒಂದು ಓಪನಿಂಗ್ ಎಲ್ಲ ಮಾಡಿ ಬಂದೇವೆ. ಗೋಕಾಕ್ ನಗರಕ್ಕೆ ನಮ್ಮ ಯಡಿಯೂರಪ್ಪನವರು ನಾವು ಅಣ್ಣರಾದಾಗ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟಾರೆ. ನಾವು ಇನ್ನೂ ಶಾಸಕರಿದಾಗ ಮುಖ್ಯಮಂತ್ರಿ ಕೊಟ್ಟಾರೆ. ಅವ್ರು ಇನ್ನೂ ಹೆಚ್ಚು ಕೊಡ್ತಾ ಆಶೆ ಅದ. ಗೋಕಾಕ್ ನಗರವನ್ನು ಒಂದು ಜ ರಾಜ್ಯದಲ್ಲೇ ಒಂದು ಮಾದರಿ ನಗರ ಮಾಡೋಕೆ ಒಂದು ಉದ್ದೇಶ ಇದೆ. ಅದಕ್ಕೆಲ್ಲ ನಮ್ಮ ರಾಜ್ಯಸಭೆ ಸದಸ್ಯರಿರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು, ಎಲ್ಲ ಪ್ರತಿಯೊಬ್ಬ ಸಾಮಾನ್ಯ ಗ್ರಾಮ ಪಂಚಾಯತ್ ಲೆವೆಲ್ ಹಿಡಿದು ನಗರಸಭೆ ಮೆಂಬರ್ವರೆಗೆ ಎಲ್ಲರೂ ವಿಶ್ವಾಸ ಕೆಲಸ ಮಾಡ್ಕೊಂಡು ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ. ನೋಡಿರಿ, ನಾನು ಬಹುಶಃ ಮೊದಲು ರಾಜಕಾರಣಿ, ಮೊದಲ ಮಂತ್ರಿ. ಕರೋನಾ ಬಗ್ಗೆ ಹೆದರುಕಂತ ಕಾರಣ ಇಲ್ಲ. ಆದರೆ ಸಲಹೆ ಸೂಚನೆ ಮಾಡಿ ಮಾರ್ಗದರ್ಶನ ನೋಡ್ಕೊಂಡು ಈಗ ಪ್ರಧಾನಮಂತ್ರಿಗಳಿಂದ ಹೇಳಿದಂಥ ಮಾರ್ಗದರ್ಶನ, ಯಡಿಯೂರಪ್ಪನ ಸೂಚನೆ, ಡಾಕ್ಟರ್ ಸಲಹೆ, ಈ ಮೂರು ನಾವು ಹೇಳಿದ್ರೆ ಏನು ದೊಡ್ಡ ಕರೋನಾ ದೊಡ್ಡ ವಿಷಯ ಅಲ್ಲ. ನಾವು ಸ್ವಲ್ಪ ಜನರು ನಾವು ಲಾಕ್ಡೌನ್ ಎಷ್ಟು ಮಾಡಿದ್ರು ಪ್ರಯತ್ನ ಇಲ್ಲ. ಜನರ ಸ್ವಯಂ ಪ್ರೇರಿತವಾಗಿ ನಾವು ಸಹಕಾರ ಕೊಟ್ಟರೆ ಮಾತ್ರ ಸಕ್ಸಸ್ ಆಗಕ್ಕೆ ಸಾಧ್ಯ ಇದೆ. ಪೆಟ್ರೋಲ್ ಡೀಸೆಲ್ ಬಗ್ಗೆ ಅದನ್ನು ನಾವು ನಮ್ಮ ಪಕ್ಷದಿಂದ ಮಾತಾಡ್ಕೊಂಡು ಚರ್ಚೆ ಮಾಡ್ಕೊಂಡು ನಿರ್ಣಯ ತಗೋತೀವಿ. ಅದು ಈ ಸಂದರ್ಭದಲ್ಲಿ ನಾವು ಒಂದು ಪಕ್ಷದ ಸದಸ್ಯನಾಗಿ ಹೇಳೋದಕ್ಕಿಂತ ನಮ್ಮ ಪಕ್ಷದ ಚರ್ಚೆ ಮಾಡ್ಕೊಂಡು ಸಾಮಾನ್ಯ ಒಳ್ಳೆ ಜನರಿಗೆ ಒಳ್ಳೆ ಅನ್ನೋಂಥ ನಿರ್ಣಯ ಪಕ್ಷ ತಗೋತೀವಿ. ಸ್ವಾಮಿ, ರಾಜಕೀಯ ಬ್ಯಾನ್ ನಮ್ಮ ಎರಡು ಸಲ ಮಾಡಿ ಕೌಂಟ್ರ್ ನೋಡಿ, ನಾನು ಇಲೆಕ್ಷನ್ ಕ್ಯಾಂಪೇನ್ದಲ್ಲೂ ಹೇಳಿದ್ದೀನಿ, ಎಲೆಕ್ಷನ್ ಮೊದಲು ಹೇಳಿದ್ದೀನಿ, ಎಲೆಕ್ಷನ್ ಆದ ನಂತರ ಹೇಳಿದ್ದೀನಿ. ಕುಟುಂಬ ವಿಷಯದಲ್ಲಿ ನಾವೆಲ್ಲರೂ ಅಂತ ಒಂದೇ, ನಾವು ಇವತ್ತು ಒಂದೇ, ರಾಜಕೀಯ ಬಂದಾಗ ಬೇರೆ ಬೇರೆ, ಯಾವಾಗಲೂ ಒಂದೇ ಏನು ಮಾತಾಡಿದ್ರೆ ನಾವು ಅದರಲ್ಲಿ ಏನು ಕಾಂಟ್ರವರ್ಸಿ ಇಲ್ಲ.